ಅತ್ತೆ ಅತ್ತೆ. ಯಾಕವ, ಯಾಕೆ ಗಾಬರಿ ಆಗಿದ್ದಿ? ಏನಾಯ್ತು?
ಅತ್ತೆ, ಅವರು ರೂಮಲ್ಲಿ ಕಾಣಿಸ್ತಾನೆ ಇಲ್ಲ ಕಣತ್ತೆ. ವೀಲ್ ಚೇರು ಇಲ್ಲ, ಅವರು ಇಲ್ಲ.
ಎಲ್ಲೋ ಹೋಗಿದ್ದಾನೇನೋ ಬತ್ತನ್ ಸುಮ್ಕಿರು, ಅದಕ್ಕೆ ಗಾಬರಿ ಅದಿಯೇ?
ಹಂಗಲ್ಲ ಕಣತ್ತೆ, ಅವತ್ತಿಂದ ಅವರು ಎಲ್ಲೂ ಹೋಗಿದ್ದಿಲ್ಲ. ಈಗ ಇದ್ದಕ್ಕಿದ್ದಂಗೆ ಹೋಗೋರಲ್ಲ ಅಂತ ಗಾಬರಿ ಆಯ್ತು ನನಗೆ.
ಎಲ್ಲಿ ಹೋದನು ಹಾಳಾದ್ ಮುರ್ವೆ? ಹೇಳ್ಬಿಟ್ಟು ಹೋಗ್ನಿಲ್ವಾ ಇಂತ ಕೊಯ್ತೀನಿ ಬತ್ತೀನಿ ಅಂತ?
ಏನು ಹೇಳಿಲ್ಲ. ನಾನು ಎದ್ದಾಗ ಮನೆಗಿದ್ರು ಅಂದ್ಬಿಟ್ಟು ನಾನು ಹಿತ್ಲೆಲ್ಲ ಕಸ ತೊಡೆದ ಅನ್ಕೊಂಡು ಹೋಗಿದ್ದೆ. ಅಲ್ಲೆಲ್ಲ ಹರಿಕೊಂಡು ಕೂತಿತ್ತಲ್ಲ, ಆಮೇಲೆ ಕಳೆ ಬೆಳೆದಿತ್ತು, ಕಿತ್ತಾಕ್ಬಿಟ್ಟು ಒಮ್ಮೆಗೆ ಸ್ನಾನ ಮಾಡ್ಕೊಳ್ಳೋದು ಅನ್ಕೊಂಡು ಹೋಗಿದ್ನ. ಈಗ ಸ್ನಾನ ಮಾಡ್ಸಕ್ಕೆ ಅಂದ್ಬಿಟ್ಟು ಎಳ್ಸಕ್ಕೆ ಅನ್ಕೊ ಬಂದೆ ಅವ್ರನ್ನ. ಅಲ್ಲಿ ನೋಡ್ರಿ ಇಲ್ಲಕ್ಕೆ ಇಲ್ಲ ಕಣತೆ. ಅದು ಎಲ್ಲೋದ್ರ ಕಾಣೆ. ನನಗೆ ಬೇರೆ ಗಾಬರಿ ಆಯ್ತಾ ಕುಂತದೆ. ಇವ್ರು ಅವತ್ತಿಂದ ಎಲ್ಲೂ ಹೋಗಿದ್ದಿಲ್ಲ, ಎಲ್ಲೋದ್ರ ಕಾಣೆ.
ಎಲ್ಲೋದನು ಸುಮ್ಕಿರೋ ಬರ್ತಾನೆ. ಏನು ಎಲ್ಗೋದನು ಬತ್ತಾನೆ ಸುಮ್ಕಿರು. ಇಷ್ಟಕ್ಕೆಲ್ಲ ಹಿಂಗೆ ಗಾಬರಿ ಆದ್ರೆ ಸರಿ ಬಿಡು ನೀನು. ಗಾಬರಿ ಅದಾರ ಗಾಬರಿ ಮಾಡ್ಕೊಬೇಡ, ಸುಮ್ಕಿರು ಬರ್ತಾನೆ. ಇನ್ನು ಎಲ್ಗೋದನು?
ಏನೋ ಕಣತೆ, ಇತ್ತೀಚೆಗೆ ಕನ್ಸ್ಕೊಳ್ಳೋ ಸರಿಯಿಲ್ಲ ನನಗೆ. ನಮ್ಮವ್ವ ಬೇರೆ ಬೋದ್ಬಿಡ್ತು. ಆಮೇಲಿಂದ ಇವರೇ ಬೇಜಾರಾಗಿದ್ರು ರಾತ್ರಿ ಎಲ್ಲವ ಒಸಿ ಬೇಜಾರಾಗಿದ್ದಿಲ್ಲ. ನನಗೆ ಯಾಕೋ ಗಾಬರಿ ಆಯ್ತದೆ ಕಣತೆ, ಏನಾಯ್ತೋ ಏನೋ ಅಂದ್ಬಿಟ್ಟು.
ಯಾಕೆ ಊಟ ಮಾಡಿವರಾದ್ರನು?
ಇಲ್ಲ ಕಣತೆ, ಅವರು ಊಟನೂ ಮಾಡಿಲ್ಲ. ಊಟ ಮಾಡಿ ಅಂದೆ, ಯಾವ ಊಟನೂ ಬೇಡ ಏನು ಬೇಡ ಅನ್ಕೊಂಡು ಒಸಿ ಇದು ಮಾಡ್ಕೊಳ್ಳಿಲ್ಲ ಕಣತೆ. ಏನಾರೇ ಅಲ್ಲಿ ಅವರು ಒಂದು ಮೂಲೆಯಲ್ಲಿ ಕುಂತಿದ್ರು. ಹೆಂಗೋ ನನ್ನ ಗಂಡ ಮನೇಲಿ ಅವನು ಅನ್ಕೊಂಡು ನೆಮ್ಮದಿಯಾಗಿದೆ. ಈಗ ಎಲ್ಲೋದ್ರ ಕಣೆ, ರಾತ್ರಿ ಒಂದು ಹೊತ್ನಲ್ವೇ ನನ್ನಂತ ಪಾಪಿ ಇರಬೇಡ್ದು ಹಂಗೆ ಹಿಂಗೆ ಅಂತಿದ್ರು. ನಾನು ಹಿಂಗೆಲ್ಲ ಮಾತಾಡಬೇಡಿ ಕಣ್ರಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಹಂಗನ್ಬೇಡಿ ನೀವು ಸುಮ್ಮನಿರ್ರಿ ಅಂತ ಅಂದೆ ನಾನು. ಹಾಗಂದಾಗ ಸುಮಾರು ಹೊತ್ಕೊಂಡಿದ್ದಾನೆ ಮನೇಲಿ ಅವರು. ಆಮೇಲೆ ಮನೆ ಕಂಡ್ಮೇಲೆ ನಾನು ಮನೆ ಕಂಡೆ. ಈಗ ನೋಡಿದ್ರೆ ಇಲ್ಲ ಕೇಳ್ವಲತ್ತೆ. ನನಗೆ ಬೇರೆ ಗಾಬರಿ ಆಯ್ತದೆ, ಏನು ಮಾಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅವ್ವ ಬೇರೆ ಬೈದ್ಬಿಡ್ತಲ್ಲ ಆ ವಿಷಯಕ್ಕೆ, ಭಾಳ ಮನ್ಸು ನೋವು ಮಾಡ್ಕೊಂಡಿದ್ರು.
ಎಲ್ಗೋದನು ಬತ್ತಾನ ಸುಮ್ಕಿರ್ ಮಗ, ಬತ್ತಾನ ಸುಮ್ಕಿರು. ಏನಿ ಇದು ಮತ್ತೆ ತಲೆಗೆಡ್ಸ್ಕೊಬೇಡ ನೀನು. ಪಾಪ ಈಗ ನಿಮ್ಮ ಅವ್ವನ್ ತಪ್ಪು ಅನ್ನಂಗಿತ್ತದವ, ನಿಮ್ಮ ಅವ್ವನ್ ತಪ್ಪು ಅನ್ನಂಗಿತ್ತದ. ಎಣ್ಣೆ ತರ ಸಂಕಟ ಎಷ್ಟಿದ್ದದು. ಇವತ್ತು ಹದಿನಾರು ಸುಳ್ಳು ಹೇಳ್ಬಿಟ್ಟು ನಾನು ಹಂಗೆ ನಾನು ಹಿಂಗೆ ನನ್ಗೆ ಯಾರೂ ಇಲ್ಲ ಹಿಂದೆ ಮುಂದೆ ಇಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಏನೋ ಹೊಟ್ಟೆ ಉರ್ಕೊಂಡು ಮಾಡಿದ್ರು. ಅಚ್ಚುಕಟ್ಟಾಗಿ ನೋಡ್ಕೊತಾನೆ, ಯಾರೂ ಇಲ್ಲ, ಹೂವಪ್ಪ ಇಲ್ಲ, ಯಾರು ಹಿಂದೆ ಮುಂದೆ ಇಲ್ಲ, ಇನ್ನು ನಾವೇ ತಂದೆ ತಾಯಿ ಆಗಿರೋದ ಅವ್ನಿಗೆ ಅನ್ಕೊಂಡು ನಿಮ್ಮ ಅವನು ನಿಮ್ಮ ಅಪ್ಪನುವೆ ಏನೋ ಮಾಡ್ಕಂದ್ರು. ಇವ್ನು ಹದಿನಾರು ಸುಳ್ಳು ಹೇಳ್ಬಿಟ್ಟು ಮದುವೆ ಆಗುವಂತ ಹೇಳಿತಾ ಎಲ್ಲೋದನು ಯಾರನ್ನ ಸಾಯ್ಸೋರು ಸಾಯಿಸ್ಬಿಡ್ತಾನೆ. ಸುಮ್ಮನಿರು ನೀನು, ಏನು ಯತ್ನೆ ಮಾಡ್ಬೇಡ ನೀನು. ಇದೊಳೆ ಸರಿ ಆಯ್ತು, ಸುಮ್ಮನಿರವ, ಎಲ್ಲೂ ಹೋಗಿಲ್ಲ ಬತ್ತಾನ ಸುಮ್ಕಿರು, ಯತ್ನೆ ಮಾಡ್ಬೇಡ.
ಎಲ್ಲೋಗಿದ್ದಾರೆ ಏನೂ ಗೊತ್ತಿಲ್ಲ ಅತ್ತೆ. ನನಗಂತೂ ಕೈ ಕಾಲೇ ಓಡ್ತಿಲ್ಲ ಕಣತೆ.
ಮಗ ಅದಕ್ಕೆ ಇವ್ರೇನೋ ನಿಮ್ಮ ಮನೆ ಬಂದಿದ್ರೆ ಸುಬ್ರಾಯಿ ಬಂದಿದ್ನವ? ಇಲ್ಲ ಕಣವ, ಬಂದಿಲ್ಲ. ಯಾಕವ?
ಅದಕ್ಕೆ ನಾನು ಎದ್ದಿ ಮಾ ಹಿತ್ಲು ಕಸ ತೊಡಿತಿದ್ನ, ಬಂದು ನೋಡಿದ್ರೆ ಇಲ್ಲಕ್ಕೆ ಇಲ್ಲ ಕಣತೆ.
ಎಲ್ಲ ಹೋಗಿದ್ದಾನೆ ಹಂಗೆ ಹಿಡಿದಿಕ್ಕ ಬತ್ತಾನ ಸುಮ್ಕಿರಿ. ಅದಕ್ಕೆ ಹಿಂಗ ಗಾಬರಿ ಆಗಿದ್ದೀರಿ? ಯಾಕೆ ಹಿಂಗ ಗಾಬರಿ ಆಗಿದ್ದೀರಿ? ಬತ್ತಾನ ಸುಮ್ಕಿರವ. ಅಯ್ಯೋ, ಇವಳು ಗಾಬರಿ ಆಗೋದಲ್ದ ನಾನು ಗಾಬರಿ ಮಾಡ್ತಾಳೆ ಕಣ್ಮಗ. ಅದೇನೋ ಬೆಳಗ ಅಂದ್ರೆ ಕುಂತು ಮಾಡ್ತಾಳೆ ಕುಂತಿದ್ದಂತೆ. ನಮ್ಮಂತೆ ಪಾಪಿಷ್ಟ್ರು ಇರ್ಬೇಡ್ದು, ನಾನು ನಿಂಗೆ ನೆಮ್ಮದಿ ಇಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ದಂತೆ ಕಣ್ಮಗ, ಏನೇನೋ ಹೇಳ್ತಿದ್ದಂತೆ.
ಹಂಗಂತಿದ್ನಂತವ. ಕಣತ್ಕೆ ನನ್ಗೆ ಅದಕ್ಕೆ ಗಾಬರಿ ಆಯ್ತಿರೋದು. ನಾನಂತ ಇರ್ಬಾರ್ದು, ನಾನು ಏನಾರು ಸತ್ತೋಗ್ಬಿಟ್ರೆ ಮುಗಿಗೆ ಹೆಂಗೆ ಮಾಡಿ ಏನು ಮಾಡಿ ಅನ್ಕೊಂಡು ನೆನ್ಸ್ಕೊಂಡು ಹೊಸಿ ಹೇಳ್ತಿತ್ತಿಲ್ಲ ಹಂಗಂದ್ರು. ಅದಕ್ಕೆ ರೀ ಯಾಕೆ ಹಿಂಗೆಲ್ಲ ಮಾತಾಡಿರಿ ನೀವು, ಸುಮ್ಮನಿರಿ ಅಂದೆ. ಹಂಗಂದಿದ್ಕೆ ನಾನಂತ ಪಾಪ ಇಷ್ಟ ಇರಬಾರ್ದು, ನಿನಗೆ ನನಗೆ ನೆಮ್ಮದಿ ಇಲ್ಲ ಹಂಗೆ ಹಿಂಗೆ ಅಂದರು. ನಾನು ರೀ ನಿಮ್ಮ ತಮ್ಮ ಹಿಂಗೆಲ್ಲ ಮಾತಾಡಬೇಡಿ ಅಂದ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಮನೆ ಕಡೆ ಅಂತ ಮನಗಿಸ್ತೆ ಮನೆ ಕಂಡ್ರು. ಈಗ ನೋಡ್ರಿ ವಾತಾರಿ ಎದ್ದು ನಾನು ಇತ್ಲು ಕಸ ತೊಡಕ್ಕೆ ಅಂತ ಓದಿದೀನಿ. ಈಗ ಎಲ್ಲಿ ಹೋಗಿದಾರೆ ಏನೋ ಗೊತ್ತೇ ಇಲ್ಲ.
ಬಸ್ ಸ್ಟ್ಯಾಂಡ್ ಕಡೆನೇ ಬಂದಲ್ಲ, ಬಸ್ ಸ್ಟ್ಯಾಂಡ್ ತವಿತಿತ್ತಿಲ್ವ ಅವನು?
ಇಲ್ಲ ಕಣವ, ಇತ್ತಿತ್ತಿಲ್ಲ, ಅಲ್ಲಿ ಇತ್ತಿತ್ತಿಲ್ಲ ಅಪ್ಪ. ನಾನು ಬಂದ ನಾನು ಕುತ್ಕೋತಿದ್ದು ಇವು ಅಂಗಡಿ ತಾನೆ, ರವಿ ಅಂಗಡಿ ತಾವು, ಅಲ್ಲೂ ನೋಡ್ದೆ ಇಲ್ಲ. ಆಮೇಲೆ ಹಳ್ಳಿ ಕಟ್ಟೆಗಡೆನೂ ಬಂದಲ್ಲ, ಅಲ್ಲೂ ಇಲ್ಲ. ಇನ್ನೆಲ್ಲೂ ಹೋಯ್ತಿತ್ತಿಲ್ವಲ್ಲ ಇವನು.
ಎಲ್ಲಿ ಹೊಂಟ್ಕೊಂಡೋಗಿದ್ದಾನವ ಏನವ ಕತೆ ಇದು? ಕಾಣಕಂತ ಹೋಗು ಹೋಗು, ಊಟ ಮಾಡಕ್ ಮಗ ಬರ್ತಾನೆ, ಹೋಗು.
ಹೋಗು ಊಟ ಮಾಡಕವ, ಊಟ ಮಾಡಕ್ ಹೋಗಿ. ಅತ್ತೆ ನೋಡ್ಕೊ ಬರ್ತೀನಿ ತಡ್ರತ್ತೆ. ಹ್ಞೂ ಸರಿ ಹೋಗವ, ಹೋಗಿ ನೋಡ್ಕೊ ಬರವ.
ಅಲ್ಗರಿ ಮುರುವ ಎಲ್ಲಿ ಹೋದ್ನವ?
ಎಲ್ಲೋದ್ನ ಕಾಣಕಂತ ಹೋಗವ ಅತ್ತಿಗೆ. ಅವ್ರ ಅತ್ತೆ ಒಂದು ಮಾತಾಡು ಒಂದು ಮಾತು ಬಿಡ್ನಿಲ್ಲ ಕಣ್ಮಗ ಇವ್ರವ್ವ. ಆ ಪಾರ್ಟಿ ಮಾತಾಡಿದ್ರು. ಇನ್ನು ನಾನು ಏನು ಅನ್ನಂಗಿದ್ದದು? ಹಾಂ, ಇನ್ನೇನು ಅವ್ರಿಗೂ ನೋವೋದೆಲ್ಲ ಏನೇನೋ ಮಾತಾಡ್ಬಿಟ್ಲು. ಬಾಯಿ ಬಂದಾಗ ನನ್ನ ಮಗಳು ನೆಮ್ಮದಿಲ್ಲ ಹಂಗೆ ಹಿಂಗೆ ಅಂತ ಕೈಲಿ ಬಾಯಿಲಿ ಒಸಿ ಮಾತಾಡ್ಲಿಲ್ಲ. ಅವ್ಳು ಮಾತಾಡ್ಬೇಕಾರ್ಲೆ ಅವ್ರ ಮಕ ನೋಡೋಕ್ಕಾಗಲಿಲ್ಲ, ಹಂಗೆ ಮಾಡ್ಕೊಂಡಿದ್ದ. ನಾವೇನು ಮಾಡಂಗಿದ್ದದು? ಏನು ಯಾಕಮ್ಮ ಮಾತಾಡಿ ಅಂತ ಕೇಳಂಗಿದ್ದದು ನಾನು. ನನ್ನ ಮಗನೇ ತಪ್ಪು ಮಾಡಿಕೊಂಡು ನಾನು ಏನು ಮಾತಾಡಂಗಿದ್ದದು, ಏನು ಮಾತಾಡಂಗಿದ್ದದವ? ಅಯ್ಯೋ ಶಿವತ್ತಾಗೆ ಹೋಗತ್ತಾಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮಗ ನನಗಂತೂ ಒಸಿ ಬೇಜಾರಾಗಿಲ್ಲ. ಏನತ್ತಾಗೆ ಈ ಮುರುಗನ್ಗೆ ನಾನು ಏನೋ ಅತ್ತಾಗೆ ನನ್ನ ಹೊಟ್ಟೆ ಹುಟ್ಟಿ ನನ್ನ ಗೋಳ ತಿಂತಾನೆ ಪಾಪ. ವೇಣು ಮಕ ನೋಡೋಕ್ಕಾಗಿಲ್ಲ ಕಣ್ಮಗ ನಿನ್ನ ಆದ್ನಿ ಮಕವ. ಏನೇ ಅಲ್ಲಿ ಚೆನ್ನಾಗಿರೋದ ನಾವು ಅನ್ಕೊಂಡು ಇಷ್ಟೆಲ್ಲ ಆದ್ಮೇಲೂ ಅದು ಒಳ್ಳೆನೇ ಬಯಸ್ಕೊಂಡು ಹೋಯ್ತದೆ. ಈ ಮುರುಗ ಯಾಕೆ ಹಿಂಗೆ ಆಡೋನು? ಹಾಂ, ಮೊದಲು ಒಂದು ಕಾಲಿದ್ದಾಗ ಬಂದ ಆ ಬೆಣ್ಗೆ ಒಂದು ದಿವಸ ನೆಮ್ಮದಿ ಕೊಡ್ನಿಲ್ಲ. ಎರಡು ಕಾಲು ಕಳ್ಕ ಬಂದ್ಮೇಲೆ ಏನೋ ಚೆನ್ನಾಗಿದ್ದ, ಎರಡು ಕಾಲು ಇಲ್ದ ಹೋದಾಗ ಈಗ ಎಡ್ದಿಕೊಂಡ್ರೆ ಆಸೆಗಿದ್ದವ. ಅವಮ್ಮ ಬಂದ್ಲಲ್ಲ, ಅವ್ರಿಗೂ ದುಃಖ ಇರಕ್ಕಿಲ್ವ? ಅವ್ರು ನಾನು ತಪ್ಪು ಅನ್ನಂಗಿದ್ದದವ. ಅವಳೇನೇನೋ ಮಾತಾಡಿದ್ಲು ಅಂತ ಇವನು ಮನ್ಸು ಕಟ್ಸ್ಕೊಂಡವನೆ ಅಂತ ನನ್ನ ಇಷ್ಟ.
ಅವ ಅಮ್ಮನ್ ತಪ್ಪು ಕದದವ. ಇವನು ಹದಿನಾರು ಸುಳ್ಳು ಹೇಳ್ಬಿಟ್ಟು ನನ್ನ ತಬ್ರಿ, ನನ್ಗೆ ಹಿಂದೆ ಮುಂದೆ ಇಲ್ಲ, ನನ್ನ ಅನಾಥ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡವನೆ. ಇರೋಳೊಬ್ಳು ಮಗಳನ್ನ ಚೆನ್ನಾಗಿರ್ತಾಳೆ, ಏನೋ ನಮ್ಮ ಸವ ನಮ್ಮ ತವೇ ಇರ್ತಾಳೆ, ಅಳಿ ಮೈಗೆ ಯಾರು ಹಿಂದೆ ಮುಂದೆ ಇಲ್ವಲ್ಲ ಅನ್ಕೊಂಡು ಮಾಡಿಕೊಟ್ರು ಅವರು. ಮಾಡಿಕೊಟ್ಟಾಗ ಇವನು ಈ ಥರ ಆಯಿತು ಅಂದಾಗ ಎಷ್ಟು ಬೇಜಾರಾದದ್ದು. ಅದುವೇ ಕಾಲು ಇಲ್ಲ, ಕಾಲು ಕಳ್ಕೊಂಡು ನಿಂತವನೆ ಅಂದಾಗ ಹೆಂಗಾದದವ, ಬೇಜಾರಕ್ಕಿಲ್ವ ಅವ್ರಿಗೆ? ಹಂಗ ಆಗದೆ ಸುಮ್ಮನಿರು. ಹ್ಞೂ ಪಾಪ ಅವ್ರನ್ನೇನು ದೂರಂಗಿದ್ದದು, ಅವ್ರನ್ನೇನು ದೂರಾಗಿದ್ದದು ಹೇಳು. ಸುಮ್ಮನಿರತ್ತಾಗ ನೋಡೋದು ಬತ್ತಾನೆ ಕತೆ ಎಲ್ಲೋ ಹಂಗೆ ಹಿಂಗಿದ್ದಕ್ಕೆ ಹೋಗಿದ್ದಾನೆ ನೋಟಿಗೆ ಅಲ್ಲಿ ಇತ್ತಿತ್ತಿಲ್ಲಪ್ಪ.
ಓಡೋಯ್ತು ಪಾಪ ವೆಣ್ಣು ಕತ್ ಹೋಗತ್ತ, ಊಟ ಉಂಡಿಲ್ಲ. ಈಗ ಇತ್ಲು ಮುತ್ಲಲ್ಲಿ ಎತ್ತುಟ್ಟು ಬಂದು ನಾನು ಯಾಕವ ರೂಮ್ ಬಗ್ಗೆ ನೋಡಕ್ಕೆ ಹೋದಾನೆ. ನಾನು ಎಲ್ಲೂ ನನ್ನ ನನ್ನ ಮನೆ ಕಂತವಿದ್ದೆ ಆಸೆ ಆಸೆ ಚಾಪೆ ಗೀಪೆ ಹೇತಾಕ್ಬಿಟ್ಟು ಈಚೆಗೆ ಬಂದೆ ಈಗ ತಾನೆ. ಅವಳು ಆಗಲೇ ಐದು ಗಂಟೆ ಹೊತ್ತಿಗೆ ಹೇಳ್ತಾಳಲ್ಲ ಎದ್ದೆ ಅವಳು ಪಾಪ ಅದೇನೇನು ಬಂಗಾರ ಪಾಡ್ಬಾಗದು ಮಾಡ್ಕೊಂಡು ಹೋಯ್ತದೆ. ಈ ಮೂರು ಯಾಕೆ ಹೋದ ಎಲ್ಲಿಗೆ ಹೋದ ತೊಡಗಲ್ಲ ಪಾಪ. ನನ್ನ ಹೆಣ್ಣು ನೋಡಿದ್ರೆ ನನಗೆ ಹೊಟ್ಟೋಗಿರ್ತದೆ ಕಣವ ತೆಗಿತ್ತು. ಅದೇನು ಕರ್ಮವ ಕಾಣಿವೆಲ್ಲ ನೋಡೋಕ್ಕೆ ನಾವೇ ಕಣ್ಣು ಮುಚ್ಕೊಬಿಟ್ರೆ ಆಯ್ತದೆ. ಏನು ಪಾರ್ದಾಡ್ ಪೇಚಾಡ್ತದೆ ಕಣ್ಮಗ.
ಮಗನ್ಗೂ ಬುದ್ಧಿ ಅನ್ನೋದಿದ್ರೆ ಆಯ್ತದ, ಸುಮ್ಮನಿರವ. ಸುಮ್ಮನೆ ಅವನು ಸರಿ ಇಲ್ಲ ಕತೆ ಅವನು ಬುದ್ಧಿ. ಅವನು ಸರಿಯಾಗಿದ್ರೆ ಯಾಕೆ ಈ ಪರಿಸ್ಥಿತಿ ಬರ್ಬೇಕಾಗಿತ್ತು ಸುಮ್ಮನೆ.
ನಾನು ಅದನ್ನೆಲ್ವ ಹೇಳೋದು, ಆ ನನ್ನ ಮಗ ಸರಿಯಾಗಿದ್ರೆ ನಮ್ಮ ಮನೆಯೇ ಸರಿಯಾಗಿರೋದು, ಅವ್ನು ಸರಿ ಇಲ್ದ ಹೊತ್ಕೆಂಗೆಲ್ಲ ಆಗಿರೋದು ಅಂತ. ಅದಕ್ಕೆ ಅದಕ್ಕೆ ಇಲ್ಲ ಕಣದ್ಕೆ, ಎಲ್ಲೂ ಇಲ್ಲ. ಅಲ್ಲೆಲ್ಲ ನೋಡ್ಕೊ ಬಂದೆ, ಆಚೆ ಬಿದ್ದಿರಲ್ಲವ ಎಲ್ಲ ತಾವು ನೋಡ್ಕೊ ಬಂದೆ, ಎಲ್ಲೂ ಇಲ್ಲ ಎಲ್ಲೂ ಇಲ್ಲ ಕಣತೆ.
ಸುಮ್ನಿರವ, ಅಳ್ಬೇಡ, ಸುಮ್ನಿರು. ಎಲ್ಲೋದನು ಎಲ್ಲೋದನು ಸುಮ್ಕಿರು ಬತ್ತಾನಂತೆ. ಅದಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಬಾರ್ದು ನೀನು, ಸುಮ್ನಿರವ, ಸುಮ್ನಿರು ಬತ್ತಾನೆ. ಎಲ್ಗೋದನು?
ಅದಕ್ಕೆ ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು ಅಂತ ಬೆಳಗಾದಂಗೆ ಅಂತಿರೋ ಕರೆದ್ಕೆ ನಾನೇ ಸುಮ್ಮನೆ ಇರ್ತೇನೆ. ನಾನು ಸುಮ್ಮನಿರಿಗೆ ಏನಾಗಿದ್ದದು, ಸುಮ್ಮನಿರು ಸಾಯ ಅಂತದ್ದು ಏನಾಗಿದ್ದದು ಹಿಂಗೆಲ್ಲ ಮಾತಾಬೇಡಿ ಅಂದ್ಬಿಟ್ಟು ನಾನೇ ಸುಮ್ಮನೆ ಇರ್ತೆ ಕಣದ್ಕೆ ನೋಡೋದಕ್ಕೆ.
ಸುಮ್ನಿರವ, ಸುಮ್ನಿರು, ಅಳ್ಬೇಡ ಅಳ್ಬೇಡ, ಸುಮ್ಕಿರು ಬತ್ತಾನೆ. ಎಲ್ಲೋಗಿದ್ದಾನೋ ಬತ್ತಾನೆ, ಸುಮ್ನಿರು. ಹಾಳಾದ ಮುರುಗನ್ಗೆ ನೀ ಪ್ರೀತಿ ಅನ್ನೋದಂತ ಅರ್ಥ ಆಗ್ಲಿಲ್ಲ, ತೊಡಗಲ್ಲ ನನ್ನ ಮಗನ್ಗೆ. ಸುಮ್ನಿರವ, ಸುಮ್ನಿರು, ಅಳ್ಬೇಡ.
ಸುಮ್ನಿರ್ ಬರ್ತಾನೆ.
ಸುಮ್ನಿರ್ ಮಗ, ಅದಕ್ಕೆ ಮಗ ಇದೇನು ಈಗ ಹೊಸ್ದಾಗ ಹೋಗಿದ್ದಾನ? ಮೊದ್ಲು ಹಿಂಗೆ ಹೋಗ್ಬಿಟ್ಟು ಬಂದಿಲ್ವಾ?
ಯಾಕೋ ನನ್ನ ಜೀವ ಬಡ್ಕತ್ತದೆ ಕಣತೆ, ಯಾಕೋ ನನ್ನ ಜೀವ ಬಡ್ಕತ್ತದೆ, ಯಾಕೋ ನಂಗೆ ನೆಮ್ಮದಿನಿಲ್ಲ ಮನ್ಸಿಗೆ. ಹೆಂಗೆ ಹೆಂಗೋ ಆಯ್ತದೆ, ಗಾರ್ ಗಾರ್ ಆಯ್ತದ ನನಗೆ. ಅವ್ನು ಅವ್ರು ಮಾತಾಡ್ತಿದ್ ಮಾತು ನನಗೆ ಒಂಥರ ಅನಿಸ್ತದೆ ನನಗೆ ಕಣತೆ.
ಏನು ಮಾಡ್ತಾಯಿದ್ರಿ?
ಏನಿಲ್ಲ ಕಂದ್ ಬನ್ರಿ. ಆ, ಏನ್ ಮಾಡ್ತಾ ಇದ್ರಿ ಇಷ್ಟ ಕಂಟ್ಲುವೆ ಹೊಲ್ತಾವು?
ಅಯ್ಯೋ, ನಾನು ಬತ್ತಾಯ್ತು ನಮ್ಮ ಮನೆಗೆ ಅಂತ ದೊಡ್ಡ ಕವಲಲ್ಲಿ ಯಾವುದೋ ಎಡ ಬಿದ್ದದೆ.
ಹಾ, ಎಣ ಬಿದ್ದಿದ್ದದು? ಯಾರು ಬಿದ್ದಿದಾರಂತೆ?
ಅದು ಯಾರೋ ಗೊತ್ತಿಲ್ಲಪ್ಪ. ದಬಾಕ ಬಿಟ್ಟದೆ, ಸತ್ಯ ಸಭೆ ಒಳಗೆ ಸಿಗಾಕೊಂಡದೆ, ಸರಿ ಕಾಣ್ತಾ ಇಲ್ಲ. ಅದಕ್ಕೆ ಅದ್ಯಾರೋ ಪೊಲೀಸ್ನವ್ರು ಫೋನ್ ಮಾಡಿದಾರಂತಪ್ಪ.
ಅಣ್ಣ ಅಣ್ಣ, ನಿಮ್ಮ ಬಾಮ ಇದನ್ನು ಕಾಣ್ತಾ ಇಲ್ಲ ಕಣಣ್ಣ.
ರೀ, ಇವನು ಯಾಕೋ ಕಾಣ್ತಿಲ್ವಂತ ಕಣ್ರಿ ಬರ್ತಾರಿಂದನುವೇ.
ಏನ ಕಾಣ್ತಾ ಇಲ್ಲ?
ಅಯ್ಯೋ, ಹಳದ್ ಮೂರ್ವ ಎದ್ದು ಹೊಂಟೋಗನೆ ಹೇಳ್ದಂಗೆ ಕೇಳ್ದಂಗೆ.
ಓ, ಕಾಣಕನಪ್ಪ ತಗೆ, ತಡಿ ನೋಡ್ತೀನಿ ಮತ್ತೆ ಅದೇನು.
ಸುಮ್ನಿರವ, ಸುಮ್ನಿರ, ಅಳ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.